ಚಿತ್ರದುರ್ಗ ಕೋಟೆ ಒಂದು ಇತಿಹಾಸ ಪ್ರಸಿದ್ಧ ಕೋಟೆ. ಚಿತ್ರದುರ್ಗ ಕೋಟೆ ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯಲ್ಲಿರುವ ಒಂದು ಪ್ರಮುಖ ಐತಿಹಾಸಿಕ ಕೋಟೆಯಾಗಿದೆ. ಇದು ದಕ್ಷಿಣ ಭಾರತದ ಪ್ರಮುಖ ಕೋಟೆಗಳಲ್ಲೊಂದು ಎನಿಸಿಕೊಳ್ಳುತ್ತದೆ. ಉಕ್ಕಿನ ಕೋಟೆ ಎಂಬ ಹೆಸರಿನಲ್ಲಿ ಪ್ರಸಿದ್ಧಿಯಲ್ಲಿರುವ ಈ ಕೋಟೆಯು ಶಕ್ತಿಯ, ಶೌರ್ಯದ ಮತ್ತು ಜಿಡ್ಡುತನದ ಸಂಕೇತವಾಗಿದೆ. ಹದಿನಾಲ್ಕನೇ ಶತಮಾನದಿಂದ ಹದಿನೆಂಟನೇ ಶತಮಾನವರೆಗೆ ಈ ಕೋಟೆ ಪ್ರಮುಖ ರಾಜಕೀಯ ಮತ್ತು ಸೈನಿಕ ಕೇಂದ್ರವಾಯಿತು. ಸ್ಥಾಪನೆ ಮತ್ತು ಇತಿಹಾಸ. ಚಿತ್ರದುರ್ಗ ಕೋಟೆ ಶತಮಾನಗಳ ಇತಿಹಾಸವನ್ನು ಹೊಂದಿದ್ದು, ಅದನ್ನು ಮೊದಲಿಗೆ ನಾಯಕರು ಮತ್ತು ನಂತರ ಹೈದರಾಲಿ ಹಾಗೂ ಟಿಪ್ಪು ಸುಲ್ತಾನ್ ಹಾಗೂ ನಂತರ ಬ್ರಿಟಿಷರು ಆಳಿದರು. ಈ ಕೋಟೆಯು ಚಾಳುಕ್ಯ, ಹೊಯ್ಸಳ, ವಿಜಯನಗರ ಸಾಮ್ರಾಜ್ಯ, ನಾಯಕರು ಹಾಗೂ ಮೈಸೂರು ಸಾಮ್ರಾಜ್ಯದಲ್ಲಿ ಪ್ರಮುಖ ಪಾತ್ರ ವಹಿಸಿತು. ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಈ ಕೋಟೆ ನಾಯಕರ ಆಳ್ವಿಕೆಯಲ್ಲಿ ಬೆಳೆಯತೊಡಗಿತು. ಹದಿನೇಳನೇ ಶತಮಾನದಲ್ಲಿ ಮದಕೇರಿ ನಾಯಕ ಈ ಕೋಟೆಯನ್ನು ಬಲವತ್ತುಗೊಳಿಸಿ ಅನೇಕ ಕಟ್ಟಡಗಳನ್ನು ನಿರ್ಮಿಸಿದರು. ಚಿತ್ರದುರ್ಗ ನಾಯಕರು ತಮ್ಮ ತಾಳಮೇಳದ ಆಡಳಿತದಿಂದ ತಮ್ಮದೇ ಆದ ಚಿಹ್ನೆಯನ್ನು ಇಟ್ಟರು. ಕೋಟೆಯ ನಿರ್ಮಾಣ ವೈಶಿಷ್ಟ್ಯಗಳು. ಚಿತ್ರದುರ್ಗ ಕೋಟೆ ಬಂಡೆಯ ಮೇಲಿರುವುದರಿಂದ ಬಲಿಷ್ಠವಾದ ರಕ್ಷಣಾತ್ಮಕ ವ್ಯವಸ್ಥೆಯನ್ನು ಹೊಂದಿದೆ. ಇದು ಏಳು ಪರಿಕರದ ತಲೆದಂಡಗಳನ್ನೊಳಗೊಂಡ ಏಳು ಬಾಗಿಲುಗಳ, ಶಕ್ತಿವಂತ ಪ್ರಾಚೀರಗಳ ಮತ್ತು ನೂರಾರು ಗುಪ್ತ ದಾರಿಗಳನ್ನೊಳಗೊಂಡಿದೆ. ಕೋಟೆಯು ಸುಮಾರು ಒಂದೂವರೆ ಸಾವಿರ ಎಕರೆ ಪ್ರದೇಶದಲ್ಲಿ ಹರಡಿದ್ದು, ಅದರ ಪಿತೂರಿ ಮತ್ತು ತಂತ್ರಜ್ಞಾನ ಅದ್ಭುತವಾಗಿದೆ. ಕೋಟೆಯ ಗೋಡೆಗಳು ಬಹಳ ಗಟ್ಟಿಯಾಗಿವೆ, ಸ್ಥಳೀಯವಾಗಿ ಲಭ್ಯವಿದ್ದ ಕಲ್ಲುಗಳಿಂದ ನಿರ್ಮಿಸಲಾಗಿದೆ. ಕೋಟೆಯ ಒಳಗೆ ಇರುವ ಜಲಸಂಗ್ರಹಣೆ ವ್ಯವಸ್ಥೆ, ತೊಟ್ಟಿ, ಕೆರೆ ಮತ್ತು ಇತರ ನೀರಿನ ಮೂಲಗಳು ಅದರಿಂದಲೇ ಸ್ಪಷ್ಟವಾಗುತ್ತವೆ. ಈ ಎಲ್ಲ ವ್ಯವಸ್ಥೆಗಳು ಆ ಕಾಲದ ಇಂಜಿನಿಯರಿಂಗ್ ಸಾಮರ್ಥ್ಯವನ್ನು ಪ್ರತಿಬಿಂಬಿಸುತ್ತವೆ. ಒನಕೆ ಓಬವ್ವೆ ಶೌರ್ಯದ ಸಂಕೇತ. ಚಿತ್ರದುರ್ಗ ಕೋಟೆಯ ಇತಿಹಾಸವನ್ನು ಇನ್ನಷ್ಟು ವಿಶಿಷ್ಟವಾಗಿಸಿದ ವ್ಯಕ್ತಿ ಎಂದರೆ ಒನಕೆ ಓಬವ್ವೆ. ಹೈದರಾಲಿಯ ಸೇನೆಯು ಕೋಟೆಯೊಳಗೆ ಪ್ರವೇಶಿಸಲು ಗುಪ್ತ ದಾರಿಯ ಮೂಲಕ ಪ್ರಯತ್ನಿಸುತ್ತಿದ್ದಾಗ ಓಬವ್ವೆ ತನ್ನ ಪತಿಗೆ ಬದಲು ಗಸ್ತು ನಿಲ್ಲುತ್ತಿದ್ದಳು. ಈ ಸಮಯದಲ್ಲಿ ಅವಳು ಧೈರ್ಯದಿಂದ ಒನಕೆ ಉಪಯೋಗಿಸಿ ಅನೇಕ ಶತ್ರುಗಳನ್ನು ಹತ್ಯೆ ಮಾಡಿದಳು. ಈ ಘಟನೆ ಅವಳ ಶೌರ್ಯ ಮತ್ತು ಬುದ್ಧಿಮತ್ತೆಗಾಗಿ ಚಿರಸ್ಮರಣೀಯವಾಗಿದೆ. ಪ್ರವಾಸಿ ಆಕರ್ಷಣೆ. ಇಂದಿನ ಕಾಲದಲ್ಲಿ ಚಿತ್ರದುರ್ಗ ಕೋಟೆ ಪ್ರವಾಸಿಗರ ಪ್ರಮುಖ ಆಕರ್ಷಣೆಯಾಗಿದೆ. ಇಲ್ಲಿ ಪ್ರವಾಸಿಗರು ಕೋಟೆಯೊಳಗಿನ ಪುರಾತನ ಕಟ್ಟಡಗಳು, ಗುಪ್ತ ಮಾರ್ಗಗಳು, ದೇವಾಲಯಗಳು, ಮದಕರಿ ನಾಯಕರ ಅರಮನೆ ಮತ್ತು ಒನಕೆ ಓಬವ್ವೆ ಕಂಬವನ್ನು ವೀಕ್ಷಿಸಬಹುದು. ಕೋಟೆಯ ಮೇಲಿಂದ ಚಿತ್ರದುರ್ಗ ನಗರ ಮತ್ತು ಸುತ್ತಮುತ್ತಲ ಹಸಿರಿನ ದೃಶ್ಯ ದೃಷ್ಟಿಗೋಚರವಾಗುತ್ತದೆ. ಮುಕ್ತಾಯ. ಚಿತ್ರದುರ್ಗ ಕೋಟೆ ಕೇವಲ ಒಂದು ಕಟ್ಟಡವಲ್ಲ, ಅದು ಕರ್ನಾಟಕದ ಶೌರ್ಯ, ಸಂಸ್ಕೃತಿ ಮತ್ತು ಇತಿಹಾಸದ ಒಂದು ಜ್ವಲಂತ ಪ್ರತಿಮೆ. ಇದು ನೆನೆಸಿಕೊಳ್ಳುವುದಕ್ಕೆ ಹಾಗೂ ಭವಿಷ್ಯ ಪೀಳಿಗೆ ಶಕ್ತಿ, ಧೈರ್ಯ ಮತ್ತು ನಿಷ್ಠೆಯ ಪಾಠವನ್ನು ಕಲಿಸುವ ಒಂದು ಜೀವಂತ ಪಾಠಶಾಲೆಯಂತಿದೆ.